ನಾನು ಮೂರ್ತಿ BT, ಬಾಳೆಹೊನ್ನೂರು ಪೇಟೆಯಲ್ಲಿ ಇರುವಂಥದ್ದು. ಆದರೆ ನಾನು ತೋಟವನ್ನು ತಗೊಂಡದ್ದು ಕುತ್ರೆಹಡ್ಲು ಅಂತೇಳ್ಬಿಟ್ಟು ಸುಮಾರು ಒಂದು ಪೇಟೆಯಿಂದ ಒಂದು 3 ಕಿಲೋಮೀಟರ್ ಆಗುತ್ತೆ. ಆ್ಯಕ್ಚುಲಾಗಿ ಮೂಲತಃ ನಾನು ವ್ಯಾಪಾರಸ್ಥ ಆದರೂ ಕೂಡ ಕೃಷಿ ಬಗ್ಗೆ ತುಂಬ ಒಂದು ಇಂಟ್ರೆಸ್ಟ್ ಇಟ್ಕೊಂಡು ಮಾಡಿ ಇವತ್ತು ಏನು ಸಣ್ಣ ಗಿಡದಿಂದ ಹಿಡಿದು ಇವತ್ತು ಈ ಮಟ್ಟದವರೆಗೂ ಏನು ಬಂದಿದ್ದಾವ ಗಿಡಗಳನ್ನ ಪ್ರತಿಯೊಂದು ಪೋಷಣೆಯಲ್ಲೂ ಕೂಡ ಮುನ್ನಿಟ್ಟುಕೊಂಡು ಅದರದ್ದು ಒಂದು ಬೆಳವಣಿಗೆ ಆಗಿರಲಿ, ಅದಕ್ಕೆ ಬಂದಿರೋ ಸಮಸ್ಯೆಗಳೇನಿರ್ಬೋದು ಎಲ್ಲದನ್ನೂ ನೋಡಿಕೊಂಡು ರೆಡಿ ಮಾಡ್ಕೊಂಡು ಬಂದಿರುವಂಥದ್ದು ಇದು ತೋಟ. ನಮ್ಮಲ್ಲಿ ಇಲ್ಲೆಲ್ಲ ಹೆಚ್ಚಿನ ಒಂದು ಇದೇನಾಗಿದೆ ಅಂತ ಹೇಳಿದ್ರೆ ಕಾಫಿಯ ಬೆಳೆಗೆ ಜಾಸ್ತಿ ಪ್ರಾತಿನಿಧ್ಯ ಕೊಡುವಂಥದ್ದು. ಬಟ್ ನಾವಿದ್ರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅಡಿಕೆ ಮತ್ತೆ ಕಾಫಿ ಎರಡನ್ನೂ ಹಾಕಿರೋದ್ರಿಂದ ಅಡಿಕೆನಲ್ಲಿ ಏನು ಸಿಗಬೇಕು ಆ ಪರ್ಸೆಂಟು ಸಿಗ್ತಾ ಇದೆ, ಕಾಫಿನಲ್ಲಿ ಸಿಗ್ಬೇಕಾಗಿದ್ದು ಸಿಗ್ತಾ ಇದೆ. ಬಟ್ ಈ ಅಡಿಕೆನಲ್ಲಿ ಏನಿದೆಯೋ ಇವ್ರದ್ದು ಒಂದು ಆರ್ಗನೈಟ್ ಅನ್ನು ನಾವು ಉಪಯೋಗಿಸುವ ಒಂದು ಇದರಿಂದ ತುಂಬಾ ಒಳ್ಳೆ ಇಳುವರಿ ಸಿಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಡೆವಲಪ್ ಇದೆ ನನಗೆ ತುಂಬಾ. ನಾನು ಈ ಆರ್ಗನೈಟ್ Netsurf ಬಳಸ್ತಾ ಇದ್ದೀನಿ. ಇದರಿಂದ ನನಗೆ ಈಗ ಸುಮಾರಾಗಿ 4ರಿಂದ 5 ವರ್ಷ ಆಗಿದೆ ನಾನು ಬಳಸಲಿಕ್ಕೆ ಶುರು ಮಾಡಿ. ತುಂಬ ಗಿಡದಲ್ಲಾಗಿರಲಿ ಅಥವಾ ನನಗೆ ಸಿಗ್ತಾ ಇರುವ ಒಂದು ವರಮಾನದಲ್ಲಾಗಿರಲಿ ತುಂಬ ಅನುಕೂಲತೆಯಲ್ಲಿದ್ದೀನಿ ನಾನು. ಈಗ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಈಗ ಮಳೆಗಾಲ ಬಂದು ಮಳೆ ಶುರುವಾಗಿ ಎಷ್ಟೋ ನಂತರದಲ್ಲಿ ನಾವು ಸ್ಪ್ರೇ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಹಾಗಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ವಾತಾವರಣಕ್ಕೆ ಅನುಗುಣವಾಗಿ ನಾವು ಏನು ಮಾಡ್ತೀವೋ ಒಂದು ಕೃಷಿಯನ್ನ ಆ ಪದ್ಧತಿಯಲ್ಲಿ ಮಾಡ್ಕೊಂಡು ಹೋದ್ರೆ ನಿಜವಾಗ್ಲೂ ಒಬ್ಬ ಒಳ್ಳೆ ಕೃಷಿಕನಾಗಿ ಬರೋಕ್ಕೆ ಚಾನ್ಸ್ ಇದೆ. ಈಗ ಈ ಭಾಗದಲ್ಲಿ ಕಾಫಿ ಮತ್ತೆ ಅಡಿಕೆ ಎರಡೂ ನನಗೆ ಒಟ್ಟಿಗೆ ಇರೋದ್ರಿಂದ ಕೆಮಿಕಲ್ ಇದನ್ನು ಕೊಡದೆ ಖಂಡಿತವಾಗಿ ಗಿಡ ತರ್ಲಿಕ್ಕೆ ಆಗಲ್ಲ. ಹಾಗಾಗಿ ಕೆಮಿಕಲ್ ಅನ್ನು ಕೂಡ ನಾವು ಕೊಡ್ತಾ ಇದ್ದೀವಿ ನಾವು. ನಮ್ಮ ತೋಟದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅಡಿಕೆ ಮತ್ತೆ ಕಾಫಿ ಒಟ್ಟಿಗೆ ಇರೋದ್ರಿಂದ ಸ್ವಲ್ಪ ಆಕ್ಚುಲಾಗಿ ಇಳುವರಿ ಕಡಿಮೆ ಇರಬೇಕಿತ್ತು. ಆದರೆ ನ್ಯಾಚುರಲ್ ಆಗಿ ನನಗೇನಾಗಿದೆ ಅಂದ್ರೆ ಅಡಿಕೆನಲ್ಲಿ ಡ್ರೈ ಆಗಿ ಹೆಚ್ಚು ಕಡಿಮೆ ಕಡಿಮೆ ಅಂದ್ರೂ ಕೂಡ 40 ಕ್ವಿಂಟಾಲ್ ಸಿಗ್ತಾ ಇದೆ. ಹಾಗಾಗಿ ಈ ಗೊಬ್ಬರವನ್ನು ನಾವು ಬಳಸ್ತಾ ಇರೋದ್ರಿಂದ ತುಂಬಾ ಒಳ್ಳೆ ಒಂದು ಇಳುವರಿ ಈ ಒಂದು ಏನಿದೆಯೋ ನನಗೆ ಮನಸ್ಸಿಗೆ ಸಮಾಧಾನ ಆಗುವಂತ ಇಳುವರಿ ಸಿಗ್ತಾ ಇದೆ ನನಗೆ.
ಮೂರ್ತಿ ಸರ್, ನೀವು Netsurf ಉತ್ಪನ್ನನ ಸರಿಯಾದ ಕ್ರಮದಲ್ಲಿ ಬಳಸ್ತಾ ಇದ್ದೀರಿ, ಜೊತೆ ಜೊತೆಯಲ್ಲಿ ನೀವು ಬೇರೆ ತರದ ಇದಕ್ಕೆ ಬೇಕಾದಂತ ಪೋಷಕಾಂಶಗಳನ್ನು ಕೊಡ್ತಾ ಇದ್ದೀರಾ. ಅದು ಯಾವ ರೀತಿ ಅಂತ ಹೇಳ್ಬೋದಾ?
ಈಗ Netsurfನ್ನ ನಮಗೆ ಏನಿದೆಯೋ ಪ್ರತಿ 3 ಹಂತದಲ್ಲಿ ನಾವು ಕೊಟ್ಟು ಆದಮೇಲೆ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟು ಈಗ ರಾಸಾಯನಿಕ ಸಂಬಂಧಪಟ್ಟದ್ದಾಗಿರ್ಲಿ ಅಥವಾ ಯಾವುದೇ ಆಗಿರ್ಲಿ ಅದನ್ನು ನಾವು ಅದನ್ನು ಕೂಡ ಮಿಶ್ರಣ ಮಾಡಿಕೊಂಡು ಅದನ್ನು ಕೂಡ ಕೊಡ್ತಾ ಇದೀವಿ ನಾವು. ಅದು ನಮ್ದು ಪೊಟ್ಯಾಶು ಬೇಕೇ ಬೇಕು ಪ್ರತಿಯೊಂದು ಇದಕ್ಕೂ. ಇವರುಗಳು ಕೊಟ್ಟಿರ್ಬೋದು, ಆದರೆ ಪೊಟ್ಯಾಶ್ ಆಗಿರಲಿ ಅಥವಾ ನಾವು ಈಗ DAP ಅನ್ನೋದ್ರಲ್ಲಿ ಕೆಲವಷ್ಟು ಐಟಮ್ಗಳೆಲ್ಲ ಬರ್ತವೆ. ಬಟ್ ರಾಸಾಯನಿಕ ಗೊಬ್ಬರಗಳನ್ನು ಕೂಡ ಇದರಲ್ಲಿ ನಾವು 2-3 ಸ್ಟೆಪ್ಪಲ್ಲಿ ಕೊಡ್ತಾ ಇದ್ದೀವಿ. ಈಗ ಏನಾಗುತ್ತೆ ಅಂದ್ರೆ ಈಗ ಇವರು ಒಂದು ಕ್ರಮನ ಕೊಟ್ಟಿರ್ತಾರೆ. ಈಗ ಹೀಗೆ ಇದ ಒಂದು ಬ್ಯಾರ್ಲಿಗೆ ಇಷ್ಟು ಹಾಕ್ಬೇಕು, ಇಷ್ಟಿಷ್ಟು ದಿನ ಗ್ಯಾಪಲ್ಲಿ ಬಳಸಬೇಕು ಅನ್ನೋ ಥರದಲ್ಲಿ ಕೊಟ್ಟಿರ್ತಾರೆ. ಆಗ ಅವ್ರು ಕೊಟ್ಟಿರೋದನ್ನ ಬಿಟ್ಟು ನಾವು ಯಾವುದೋ ಕ್ರಮದಲ್ಲಿ ಬಳಸ್ಲಿಕ್ಕೆ ಹೋದ್ರೆ ಅದರಿಂದ ಉಪಯೋಗ ಕಡಿಮೆ ಆಗುತ್ತೆ. ಬಟ್ ಅವ್ರು ಕೊಟ್ಟಿರೋ ಕ್ರಮದಲ್ಲಿ ಬಳಸಿದ್ರಿಂದ, ನಾನು ಅದೇ ಥರ ಅವ್ರು ಏನು ಕೊಟ್ಟಿದ್ದಾರೆ ಚಾಚು ತಪ್ಪದೆ ಅದೇ ಥರ ಮಾಡಿರೋದ್ರಿಂದ ಇವತ್ತು ನನಗೆ ಇಳುವರಿನಲ್ಲಿ ವರ್ಷದಿಂದ ವರ್ಷಕ್ಕೆ ತುಂಬ ಡೆವಲಪ್ ಆಗಿ ಇದೆ.
ಮೈಲಾರಣ್ಣವರೇ, ಈ ಮೂರ್ತಿ ಸಾರ್ ತೋಟನ ನೀವೇ ನೋಡ್ಕೊಳ್ಳೋದು?
ಹಾ, ಹೇಳ್ರಿ ಸರ್. ಹಾ, ಹೌದ್ರಿ, ನಮ್ದೇ.
ನಿಮ್ಮ ಮುತುವರ್ಜಿಯಿಂದ ನೀವು ಈ ತೋಟನ ನೋಡ್ಕೋತಾ ಇದ್ದೀರಿ.
ಹಾ, ನಾವೇ ನೋಡೋದ್ರಿ.
ಸೊ ಇದು ಮೂರನೇ ಕೊಯ್ಲು ಕೊನೆನಾ?
ಹಾ, ಹೌದ್ ಸರ್, ಇದು ಮೂರನೇ ಕೊಯ್ಲು ಕೊನೆ.
ಇದು ಮೂರನೇ ಕೊಯ್ಲು ಮುಗಿದ್ರೆ ಇಲ್ಲಿಗೆ ಕೊನೆ ಮುಗೀತದೆ.
ಹಾ, ಕೊನೆ ಮುಗಿತೈತೆ ಸರ್.
ಸೊ ನಮ್ಮ Netsurf ಉತ್ಪನ್ನನ ಬಳಕೆ ಮಾಡೋದ್ರಲ್ಲಿ ಸಾರ್ ಏನ್ ಹೇಳ್ತಾರೆ, ಚಾಚಿ ತಪ್ಪದೆ ಅದೇ ರೀತಿ ಗಿಡ ಮರಗಳಿಗೆ ನೀವು ಕೊಡುವಂಥದ್ದು.
ಹೌದ್ ಸರ್, ಹೌದ್ ಸರ್, ಭಾರಿ ಒಳ್ಳೆ ಔಷಧಿ ಮಾತ್ರ ಸಖತ್ ಕೆಲಸ ಕೊಡ್ತಾ ಐತೆ ಸರ್.
ಓಕೆ,
ನಮ್ದು ಸೊರಬ ತಾಲೂಕು ಶಂಕರಿಗೊಪ್ಪದವ್ರು ನಾವು. 9 ವರ್ಷ ಆಯ್ತು ಸರ್ ಇಲ್ಲಿ ನಾನು ಇದ್ದು. ಅವಾಗಿಂದಾನು ನೀವು ಔಷಧಿ ಕೊಟ್ಟಾಗಿಂದ ನಾವು ತೋಟ ಮಾತ್ರ ಭಾರಿ ಚೆನ್ನಾಗ ಒಳ್ಳೆ ಕೆಲಸ ಕೊಟ್ಟಾರ ಸರ್. ಹಾಗಾಗಿ ನಾನು ನಮ್ಮ ಸಾವ್ಕಾರಿಗೆ ನಾನು ಹೇಳಿ, ನಿಮ್ಮ ಮೆಡಿಸನ್ನು ನಮಗೆ ಭಾರಿ ಉತ್ಪತ್ತಿ ಕೊಡ್ತಾ ಐತಿ, ಹಂಗಾಗಿ ಅವ್ರನ್ನ ಕರ್ಸಿ ಅಂತ ಅಂದು ನಾನು ಹೇಳಿ ಆಮೇಲೆ ಅವ್ರು ಕರ್ಸಿದ್ರು ಸರ್. ಹಂಗಾಗಿ ನಮಗೆ ಭಾರಿ ಇಳುವರಿ ಕೊಡ್ತಾ ಐತಿ, ನಮಗೆ ಗಿಡನೂ ಭಾಳ ಒಳ್ಳೆ ಚೆನ್ನಾಗ ಹಸುರಾಗಿ ಐತಿ ಸರ್.
ಧನ್ಯವಾದಗಳು.
ಹಾ ಸರ್, ನಮಸ್ತೆ ಸರ್.